ವೀಕ್ಷಕರೇ, ಸಾಕಷ್ಟು ಸಂಚಿಕೆಗಳನ್ನು ನೀವು ಬೇರೆ ಕಡೆಗೆ ನೋಡಿರ್ತೀರ ಕೂಡ, ಬೇರೆ ಚಿಕಿತ್ಸೆಗಳನ್ನು ತಗೊಂಡಿರ್ತೀರೂ ಕೂಡ ಹೌದು. ಆದರೆ ಇದು ಏಕೆ ವಿಭಿನ್ನವಾಗಿರುತ್ತೆ, ದೇಹ ಮತ್ತು ಪ್ರಕೃತಿಯ ಸಮ್ಮಿಲನ ಅಂತ ಯಾಕೆ ನಾವು ಕರಿತಾ ಇದ್ದೀವಿ, ಆ ಒಂದು ಚಿಕಿತ್ಸಾ ಪದ್ಧತಿ ಅಂದರೆ ಏನಿರುತ್ತೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಡಾಕ್ಟರ್ ಲತಾಶೇಖರ್ ಮಾತನಾಡ್ತಾ ಹೋಗ್ತಾರೆ. ಡಾಕ್ಟರ್ ಹೇಳಿದಾಗ ಸಾಕಷ್ಟು ಜನಕ್ಕೆ ಒಂದು ವಿಸ್ಮಯಗಳಿರುತ್ತೆ. ಏನಂತ ಹೇಳಿದಾಗ, ಒಂದೇನೋ ಒಂದು ಆರೋಗ್ಯ ಸಮಸ್ಯೆಗಳು ಬಂದಾಗ ಸಡನ್ನಾಗಿ ಆಸ್ಪತ್ರೆಗೆ ಹೋಗ್ತಿರ್ತಾರೆ, ಮತ್ತು ಬೇರೆ ಬೇರೆ ಒಂದು ಕಂಡೀಷನ್ ಲೈಫ್ ಸ್ಟೈಲಲ್ಲಿ ನಡೆದು ಹೋಗ್ತಾ ಇರುತ್ತೆ. ಜೀವನ ಪರ್ಯಂತ ಆಹಾರ ಥರ ಔಷಧಿಗಳನ್ನು ತಗೊಳ್ತಾ ಇರ್ತಾರೆ. ಆದರೆ ನಿಮ್ಮ ಒಂದು ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ ವಿಶೇಷತೆ ಏನು, ಯಾವ್ಯಾವ ಆರೋಗ್ಯ ಸಮಸ್ಯೆಗಳನ್ನು ಈ ಒಂದು ಚಿಕಿತ್ಸಾ ಪದ್ಧತಿನ ಬಳಸ್ಕೊಂಡು ಸರಿ ಹೋಗ್ಬೋದು ಅನ್ನೋದ್ರ ಬಗ್ಗೆ ಇವತ್ತು ನೀವು ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ.
ಹಾಂ, ಯಾವ್ಯಾವ ಸಮಸ್ಯೆ ಅಂದರೆ ಮನುಷ್ಯನಿಗೆ ಬರುವಂಥ ಎಲ್ಲ ಸಮಸ್ಯೆಗಳು ಅಂತ ಹೇಳ್ಬೋದು. ಯಾಕೆಂದರೆ ಎಷ್ಟೊಂದು ಈಗ ಸಫರಿಂಗ್ ನಡೀತಾ ಇದೆ ಅಂತಂದರೆ, ಈಗ ಬಿ ಪಿ ಆಗಿರ್ಬೋದು, ಶುಗರು, ಥೈರಾಯ್ಡು, ಮಂಡಿ ನೋವು ಮತ್ತು ಗರ್ಭಕೋಶದ ಸಮಸ್ಯೆಗಳು, ಈ ಥರ ನಾನಾ ಸಮಸ್ಯೆಗಳಿಂದ ಜನ ಬಳಲ್ತಾ ಇದ್ದಾರೆ, ಸರಿಯಾದ ಉತ್ತರ ಸಿಗ್ತಾ ಇಲ್ಲ. ಸೊ ನಮ್ಮಲ್ಲಿ ಏನು ಮಾಡ್ತೀವಿ ಅಂದರೆ ನ್ಯಾಚುರಲ್ ಥೆರಪಿ ಅಂತ, ಅಂದರೆ ಈಗ ಮುದ್ರಾ, ಪ್ರಾಣಾಯಾಮ, ಬಂಧಗಳು ಆಗಿರ್ಬೋದು, ಸೊ ಕೆಲವೊಂದು ಗಿಡಮೂಲಿಕೆಗಳ ಕಷಾಯ, ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಅನ್ನುವಂಥ ಒಂದು ವಿಶೇಷವಾದ ಚಿಕಿತ್ಸೆ. ಯಾಕೆಂದರೆ ಎಲ್ಲರೂ ನೀವು ಅಂದ್ಕೊಂಡಿರೋದು ಏನು, ನನಗೇನೋ ಬಾಡಿನಲ್ಲಿ ಆರ್ಗನ್ನಲ್ಲಿ ಪ್ರಾಬ್ಲಮ್ ಆಗಿದೆ, ಈ ಥರ ಗೆಡ್ಡೆ ಉಂಟಾಗಿದೆ, ಅದಕ್ಕೆ ಆಪ್ರೇಷನ್ ಮಾಡಬೇಕು ಅಥವಾ ಮಾತ್ರೆಗಳು ತಗೋಬೇಕು, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿದೆ, ಇದೇ ಥರ ಥಿಂಕಿಂಗ್ ಇರುತ್ತಲ್ವ. So ninety to ninety five percent disease ಬರುವಂಥದ್ದು ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಅಂತ. ಯಾವಾಗ ನಮ್ಮ ಮೈಂಡನ್ನು ಸ್ಟ್ರೆಂಥನ್ ಮಾಡ್ಕೊಳ್ತೀವಿ ಅಥವಾ ಸಬ್ಕಾನ್ಷಿಯಸ್ ಮೈಂಡ್ದು ಪವರ್ಸ್ ಏನು ಅಂತ ತಿಳ್ಕೊಂಡು ಅದಕ್ಕೆ ತಕ್ಕ ಹಾಗೆ ನಿಮ್ಮನ್ನು ನೀವು ಅರಿವು, ಕಾನ್ಷಿಯಸ್ನೆಸ್ ಅದು ಇದ್ಕೊಂಡು ನೀವು ಸರಿ ಮಾಡ್ಕೊಳ್ತಾ ಹೋಗ್ತೀರಿ. ಆಗ ನ್ಯಾಚುರಲಾಗಿ ಯಾವುದೇ ಕಾಯಿಲೆ ಇದ್ದರೂ ಸರಿ ಮಾಡ್ಕೊಳ್ತಾ ಬರ್ಬೋದು. ಸೊ ಅದರಲ್ಲಿ ಸಿಂಪಲ್ ಕಾಂಬಿನೇಷನ್ ಆಫ್ ಮುದ್ರಾಸು ಮತ್ತು ಆಹಾರ ಪದ್ಧತಿಯಲ್ಲಿ ಚೇಂಜ್ ಮಾಡ್ಕೊಳ್ಳೋದು, ದೇವರು ಕೊಟ್ಟಂಥ ಗಿಡಮೂಲಿಕೆಗಳಿರುತ್ತಲ್ವ, ಸೊ ಅದರಲ್ಲಿ ಕೆಲವೊಂದು ಪ್ರಪೋರ್ಷನ್ ಕರೆಕ್ಟಾಗಿರಬೇಕು. ಅದೇ ಥರ ಎಷ್ಟು ಯಾರಿಗೆ ಏನು ಯಾವ ಥರ ಕಾಯಿಲೆ ಇದೆ ಆ ಥರ ನೋಡಿಬಿಟ್ಟು ದೇಹ ಮತ್ತು ಮನಸ್ಸನ್ನು ಕ್ಲೆನ್ಸ್ ಮಾಡೋದು ಮತ್ತು ಸ್ಟ್ರೆಂಥನ್ ಮಾಡೋದು. ಆ ರೀತಿ ಕ್ಲೆನ್ಸಿಂಗ್ ಮಾಡಿ ಸರಿ ಮಾಡೋದ್ರಿಂದ ನಿಮಗೆ ಯಾವುದೇ ಥರ ಕಾಯಿಲೆಗಳು ಬರೋದಿಲ್ಲ. ಬಂದಂಥ ಕಾಯಿಲೆಗಳನ್ನು ಈ ರೀತಿ ನ್ಯಾಚುರಲ್ ಥೆರಪಿಲಿ ಖಂಡಿತ ಸರಿ ಮಾಡ್ಕೋಬೋದು.